ಏ ಉರಿ ಹಚ್ಚಿ ಸುಡ್ರಿ ಅದಕ್ಕೆ. ಬರೀ 5 ಕಿಲೋಮೀಟರ್ ನಾನು ಪಂಚರ್ ಹಾಕೈತೆ ಅವ್ನು. ಅವನು ಪಂಚರ್ ಆದ್ರೆ ನಾ ಏನು ಹಂಗ ಬಿಡ್ಲಿಲ್ಲ ಮಗ, ಹತ್ಯ ಬಂದನೆ.
ಲೇ ಐಬೇಕಿ ಎಳೆ ಐಬೇಕಿ.
ಹಾ ಮಾಮ.
ಗಾಡಿ ಪಂಚರ್ ಆಗಿದ್ದು ಗೊತ್ತಿದ್ದು ಅದು ಹತ್ಕೊಂಡು ಬಂದಿಲ್ಲ ಲೇ ಅನಾದಿ.
ಹಾ.
ಅಲ್ಲ, ಟೂಬ್ ಹರಿದಿರ್ಬೇಕದ.
ಮಾಮ, ಹತ್ತಿ ಬಂದನ ಅಂತೇಳಿ ಟೂ ಬರ್ದೈತಿ. ಏನಾರ ಒತ್ತ ಕೊತ್ತ ಬಂದಿದ್ರೆ ನನ್ನ ಮುಖ ಹರಿತತ್ತ. ಮಾಮ, ಯಾಕ ಮೂಗ್ ಮುಚ್ಕೊಂಡಿಲ್ಲ, ಏನಾಗೈತೆ?
ಲೇ ಐಬೇಕಿ ಎಳೆ ಐಬೇಕಿ.
ಹಾ.
ಜಲಕಾರ ಮಾಡ್ತೀನಿ ಇಲ್ಲ ಲೇ ನೀನು?
ಜಳಕ್ಕಿಲ್ಲ ಮಾಮ, ನಮ್ಗೆ ಗುಳಿಗೆ ತಗೋತೀವಿ ನಾವು. ಒಂಥರ ನಮ್ದು ಪ್ರೀ ಶೇಂಟ್ ಇದ್ದಂಗ ಮಾಮ.
ಹೇ.
ಅಟ್ಟೇನ್ ಹೊಲಸ್.
ವಲಸ ಹಳೆ ವಲಸ. ಲೇ, ಅಲ್ಲಿ ಯಾಕಲೆ ಹೋಗಿದ್ದಿ ಗಾಡಿ ತಗೊಂಡು ನೀನು?
ಹಾಸ್ಪಿಟ್ಲ್ಗೆ ಹೋಗಿದ್ ಮಾಮ, ಹಾಸ್ಪಿಟ್ಲ್ಕ.
ಹಾಸ್ಪಿಟಲ್?
ಹ್ಮ್.
ಅಲ್ಲಿ ಯಾಕಲೆ ಹೋಗಿದ್ದಿ?
ಮಾಮ, ನಿನಗೆ ಗೊತ್ತಿಲ್ಲನ, ಅಂಜಲಿ ಏನ ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡಿರತ್ತ.
ಲೇ,
ಏ,
ಅಂಜಲಿನಾ ಹಾಸ್ಟೆಲ್ಗೆಲ್ಲ, ಹಾಸ್ಪಿಟಲ್ನೂ ಅಲ್ಲ.
ಹ್ಮ್.
ಲೇ, ಸರಿಯಾಗಿ ಕೇಳಿ ಹೋಗು. ಅಂಜಲಿ ನಾವೆಲ್ಲ ಅಡ್ಮಿಟ್ ಮಾಡಿವಿ ಹಾಸ್ಟೆಲ್, ಹಾಸ್ಪಿಟಲ್ ಅಲ್ಲ.
ನಿಮ್ಮನ್ನ ಬಡದ ಬಡದ ನನ್ ಕೊಲ್ತೀರಿ ನೀವು ಅಂತ. ಮಾಮ, ನಿಮಗ ಹೇಳಕ್ ಬರುದಿಲ್ಲ, ನಿಮಗೆ ಇಂಗ್ಲೀಷ್ ಪಕ್ಕ ಬರಂಗಿಲ್ಲ ಅನಿಸ್ತೈತೆ. ಹಾಸ್ಪಿಟ್ಲ್ ಹಾಸ್ಟೆಲ್ ಗೊತ್ತಾಗುದಿಲ್ಲ ನಿಮಗ್ ಮಾಮ. ನಿಮಗ್ ಪಟ್ನ ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರ ವಸತಿ ಗೃಹ ಅಂತ ಹೇಳ್ರಿ ನನಗ ಮಾಮ. ನೀವು ನನ್ನ ಶಾಣೆ ಇಲ್ಲ ಮಾಮ ನೀವು.
ಕನ್ನಡದ ಜ್ಞಾನಿ.
ಹಾ ಮಾಮ, ಅಕ್ಕ ಹೇಳಿದ್ಲು ಹಾಸ್ಪಿಟ್ಲ್ ಹೋಗಿ ಬುತ್ತಿ ಕೊಟ್ಟು ಬಾ ಅಂತೇಳಿ. ಬುತ್ತಿ ಕಟ್ಕೊಂಡ್ ಹೋದ್ನೆ. ಹೋಗೋಣ ನಾ ಹೋಗಿ ನಮ್ಮ ಅಂಜಲಿ ಅಲ್ದಾಡ್ರಿ ಅಂತ ಕೇಳ್ತಾನೆ. ಹ್ಯಾಟಕ್ ಹಿಡಿದು ಹೊರಗೆ ಹೋಗೋದ್ ಬಿಟ್ರು ಅವ್ನು. ನಾನು ಎಟ್ ಹೊಲಸ್ ನಾರ್ತೇವೆ ಒಲೇನಿ ಅಂತೇಳಿ ಹೊರಗೆ ಹಂಗ ಬನ್ನಿ ಮಾಮ. ಬರಣ್ಣ ಬೇಕು ಮೆದಿಕಿ ಯಪ್ಪ ಯಪ್ಪ ಮಾಡಿದ್ರು. ಏನಾರ ಕೊಡ್ಬೇಕಲ್ಲ ಇನ್ನಕ್ಕೆ ಆ ನಮೂನಿ ಹರ್ಕೊಳಕತ್ತಾಳ ಅಂದ್ರ ಕೈಯಾಗ ಬುತ್ತಿ ಇತ್ತು, ಕೊಟ್ಟ ಬಿಟ್ನಿ ಮಾಮ. ಕೊಡೋಣ, 100 ವರ್ಷ ಚಂದಗೆ ಬಾಳೆ ಮಾಡಪ್ಪ ಅಂದ್. ಆಕಿದೊಂದ್ 100 ವರ್ಷ ಮಾಮ ಪಕ್ಕ ಫಿಕ್ಸ್. ಇನ್ನ 100 ವರ್ಷ ನನಗೆ ಏನೋ ಹೋಗುದಿಲ್ಲ. ಆವಾಗಿಂದ ನಿಮ್ಮ ಮನೆಯಂದ ಬುತ್ತಿ ಒಂದ್ 5 ಮಂದಿ ಕಟ್ಕೊಂಡ್ ಹೋಗಿ ಕೊಟ್ಟ ಬಿಡ್ತಾನ ಮಾಮ. ಹಂಗ 500 ವರ್ಷ ಗಜ ಇಲ್ಲೇನ.
ಲೇ ವಲಸ, ಹಳೆ ವಲಸ, 5 ದಿವ್ಸಕ್ಕೊಮ್ಮೆ ಮತ್ತೆ ಜಳಕ ಮಾಡೋದು ಕಲಿ, ಆಮೇಲೆ 500 ವರ್ಷ ಬಾಳಿ ಅಂತ. ನಾವು ನಿಮ್ಮ ಸಂಬಂಧ
ಏ, ಹೊಡಿಬ್ಯಾಡ್ವಾ. ಮಾಮ, ಮೊನ್ನೆ ಮೂಲ್ವ್ಯಾಧಿ ಆಪರೇಷನ್ ಆಗೈತೆ, ಗೊತ್ತಿಲ್ಲ ನಿನಗೆ.
ಸಾಕಾಗೋಯ್ತಿ. ನಾವು ಇದನ್ನ ಮಾಡೋಣ ಅದನ್ನ ಮಾಡ್ತಾನೆ,
ಒಲಿಗೆ ಹರಿದು ನೋಡು ಮಾಮ.
ಇದು ಮಾಡ ಅದನ್ನ ಮಾಡ್ತಾನೆ, ಅದು ಮಾಡಿ ಇದು ಮಾಡಿ, ನಿನ್ನ ಸಂಬಂಧ ಸಾಕೈತೆ. ಏ ತಮ್ಮ ಸೂರ್ಯ, ಸೂರ್ಯ.
ಏನಾಯ್ತಣ್ಣ?
ನೋಡಪ್ಪ, ಮನಿ ಕಟ್ಟೋರು ಮೇಸ್ತ್ರಿ ಬಂದಿರ್ತಾನೆ.
ಹಾ, ಇವತ್ತು ಬರ್ತಾ ಇದ್ದಾರಣ್ಣ.
ಸರಿಯಪ್ಪ, ಈ ವರ್ಷ ನನ್ನ ಮಗನ ಮೊದ್ಲ ಜಳಕ ಮಾಡ್ಸ್ಕೊಂಡು ಕರ್ಕೊಂಡು ಅಲ್ಲಿಗೆ ಹೋಗು. ಅಕಸ್ಮಾತ್ ಇವ ಜಳಕ ಮಾಡ್ಲಿಲ್ಲ ಅಂತ ತಿಳ್ಕೊ, ಅಲ್ಲಿ ಬ್ಯಾರಲ್ ನೀರ್ ಇರ್ತಾವಲ್ಲ, ಯಾವ ಹೋಗಿ. ಏನು ಉಳಿ ಕೆಲಸ ಆಯ್ತು, ನಾನು ಆಫೀಸ್ಗೆ ಹೋಗ್ಬಿಡ್ತೀನಪ್ಪ.
ಆಯ್ತಣ್ಣ. ಆಯ್ತು.
ಮಾಮ, ಏನ್ ಚಂದ ಕಾಣಕತ್ತೀವೋ ಮರ ಇವತ್ತ. ಊಟ ಮಾಡಿ ಇಲ್ಲ?
ಇನ್ನೂ ಮಾಡಿಲ್ಲ ಯಾಕ?
ಬುತ್ತಿ ಕಟ್ಕೊಂಡ್ ಬಂದಿದ್ದೆ ಅಲ್ಲಿ ತಿಂದ ತಿನ್ ಹೋಗ ಮಾಮ. ಈಗ ಮೊನ್ನೆ ದವಾಖಾನಿಗೆ ಹೋಗಿದ್ನ ಮಾಮನ, ಅಲ್ಲೇ ಬೇಕ ಅಕ್ಕ ನೀನು ಕೇಳಾಕತ್ತಿದ್ಲ, ಇತ್ತಿತ್ಲಾಗ ಯಾಕ ಆಕಿ ಕಾಲ ಐತಿ ಒಲ್ಲಗಿ ಐತ್ ನೀನು?
ಹಾ. ಲೇ, ಆಕಿನ ಕಾಲ ಯಾಕೆ ಲೇ?
ಹಾ, ಆಕಿನ ಕೇಳಿದ್ಲಪ್ಪ, ನೀ ಸೂರ್ಯ ಅವ್ರ ಹಳೆ ಇಲ್ಲ ಅಂದ್ಲು. ಹ್ಞೂ ಯಾಕ ಮಾಡಿದ್ನಿ, ಅವ ನಂದು ಒಟ್ಟ ಕಾಲ ಐತಿ ಒಲ್ಲಗಿ ಅನ್ನಂದ್ಲಕ್ಕಿ.
ಕಾಲಲ್ಲ ಲೇ ಅದು.
ಹಾ.
ಕಾಲ.
ಏ ಮರ, ನನ್ನ ಶಾನೆ ಏನದೀನಿ ಇಂಗ್ಲೀಷ್ನ್ಯಾಗ. ಆಕಿ ಹಂಗ ಅಂದಾಳ, ಕಾಲ ಐತಿ ಒಲಗೆ ಅಂದಾಳ ಆಕಿ.
ಹೌದಾ? ಅವಳ ಹೆಸರಾದ್ರೆ ಏನಾದ್ರು ಹೇಳಿದಳ?
ಆಕಿ ಹೆಸರ ನಿಮ್ ಮನಿಗೆ ಬರೋಣ, ನಿಮ್ಮ ಅಣ್ಣ ಬರ್ತಕ್ ನನ್ನ ಹೆಸರ ಮರ್ತೇನೆ ನಾ, ಇನ್ ಆಕಿ ಹೆಸರು ಎಲ್ಲಿ ನೆನಪು ಅಮ್ಮ? ಏನಾಯ್ತು, ಏನು ಸುದ್ದಿ?
ಇದು ರೂಪನ.
ಹಾ ಮಾಮ, ಆಕಿದ ಕಾಲ ಐತಿ ಒಲಗಿ ಎತ್ ನೋಡಿ. ಎತ್ತಿ ಮಾಮ ಒಂದಿಟ್ಟ.
ಇಲ್ಲ, ಕಾಲಲ್ಲ ಲೇ ಅದು, ಕಾಲಲ್ಲ, ಫೋನ್.
ಫೋನ್.
ರಿಸೀವ್ ಮಾಡೋದು.
ಹಾ ಹಾ ಹಾ, ಅದನ್ನ ಮಾಡ ಮಾಮ.
ಆಯ್ತು. ನಿನ್ ಜೊತೆ ಮಾತಾಡಕ್ ನನ್ ಖಾಲಿ ಇಲ್ಲ, ನನ್ ಕೆಲಸ ಇದೆ, ಹೋಗ್ತೀನಿ. ಆ ಬರುವಾಗ ಟ್ಯಾಂಕರ್ ತಗೊಂಡ್ ಬೇಗ ಬಂದ್ಬಿಡು.
ಹಾ, ನಿಂದ ಏನ್ ಕೆಲಸ ಐತಿ ಗೊತ್ತಲ್ಲ ನನಗ, ಬೂಚ ಬೂಚ ಇವನ್ ಕೆಲಸ ಬರೇ. ಈ ನಮನಿ ಬಡಿತಾರ ಮರ ನನಗ, ಏನ್ ಮನುಷ್ಯನ್ ಮಾಡ್ಯಾರೋ ಏನ್ ಎಮ್ಮಿ ಮಾಡ್ಯಾರೋ? ನಾನು ಉಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗಲ್ಲ. ಇವ್ರು ಬಡಿದ ನಾ ಶೀಟ್ ತಿಳ್ಕೊಂಡೆ ಅಂದ್ರೆ ನನ್ನ ಆಟ ಇಲ್ಲಿ ಏನೂ ನಡೆಯಂಗಿಲ್ಲ.
ಯಾಕೆ ಶಾಕ್ ಆಯ್ತಾ? ಆಗ್ಲೇಬೇಕು ಅಂತ ತಾನೇ ಗೆಟಪ್ನಲ್ಲಿ ಬಂದಿರೋದು. ಮಾತು ಬೆಳ್ಳಿ, ಮೌನ ಬಂಗಾರನತೆ ಗಾದೆ. ಸುಮ್ನಿದ್ರ ಸುಮಾರು ಬಾಳನುತೆ ಸಮಾಜ. ಅಂದಾಗ ಸಮಾಜ ನೋಡಿ ಬದುಕಬೇಕು, ಇಲ್ಲ ಗಾದೆ ನೋಡಿ ಬದುಕಬೇಕು? ಗಂಡು ಹೆಣ್ಣಿನ ಬಿಟ್ಟು ಬೇರೆ ಹೆಣ್ಣಿನ ಸಹವಾಸ ಮಾಡಿದ್ರೆ ಗಂಡಿಗನುತ್ತೆ ಹೌದು ಗಂಡಸ. ಗಂಡು 10 ಸಲ ಬಿದ್ದೆದ್ದರೂ ಅದು ಬಂಗಾರ. ಹೆಣ್ಣು ಒಂದೇ ಒಂದು ಸಲ ಕಾಲು ಜಾರಿದ್ರೆ ಆಗದು ಎಂದೆಂದಿಗೂ ಉದ್ಧಾರ. ಇದುವೇ ಈ ಜಗದ ನಿರ್ಧಾರ. ಈ ದುನಿಯಾ ಬಹುತ್ ಬದಲ್ ಗಯ. ಉಲ್ಲಾಟ ಪಲ್ಲಾಟ, ಪಲ್ಲಾಟ ಉಲ್ಲಾಟ.
पानी में रंग नहीं तो होली में क्या मजा, जिंदगी में दुश्मन नहीं तो जीने में क्या मजा. ಇಡೀ ದಂಡಿಗೆ ಗೊತ್ತಾಗಿದ್ರು ಗಂಡಗ ಗೊತ್ತಾಗ್ಲಂಗ ಮೇಂಟೈನ್ ಮಾಡಕ್ಕೆ ನಾನು.